ಸೈಂಟ್ ಝೇವಿಯರ್ಸ್ನಿಂದ ದಿನಕ್ಕೊಂದು ನುಡಿಮುತ್ತು. ಸದೃಢರಾಗಲು ಒಂದು ಅವಕಾಶ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಚಿಂತನೆಗೆ ಆಯ್ಕೆ ಮಾಡಿಕೊಂಡಿರುವ ಮಾತುಗಳು ಕನ್ನಡದ ಪ್ರಖ್ಯಾತ ಸಾಹಿತಿ ಕೆಪಿ ಪೂರ್ಣಚಂದ್ರ ತೇಜಸ್ವಿ ಅವರದ್ದು. ಬೇರೆಯವರ ಬುದ್ಧಿವಾದಕ್ಕೆ ಕಿವಿಗೊಡುವ ಸದ್ಬುದ್ಧಿ ಇದ್ದರೆ ನಾವು ನಮ್ಮ ಜೀವನದಲ್ಲಿನ ಎಷ್ಟೋ ಅನಾಹುತಗಳನ್ನು ತಪ್ಪಿಸಬಹುದು. ಈ ಮಾತುಗಳು ತುಂಬಾ ಸರಳವಾಗಿ ಕಂಡರೂ ಇದರ ಹಿಂದಿರುವ ಅರ್ಥ ಬಹಳ ಆಳವಾಗಿದೆ. ನಾವು ಎಷ್ಟೋ ಸಲ ನಮ್ಮದೇ ಸರಿ ಎಂದುಕೊಂಡು ಬೇರೆಯವರು ಹೇಳುವ ಒಳ್ಳೆಯ ಮಾತುಗಳನ್ನು ಕಡೆಗಣಿಸುತ್ತೇವೆ. ನಮಗೆ ಎಲ್ಲ ಗೊತ್ತು ಅನ್ನೋ ಅಹಂಕಾರ ಅಥವಾ ನಮ್ಮ ನಿರ್ಧಾರಗಳೇ ಸರಿ ಅನ್ನೋ ಹಠ ನಮ್ಮನ್ನ ಆವರಿಸಿಕೊಂಡಿರುತ್ತೆ. ಆದರೆ ತೇಜಸ್ವಿ ಅವರು ಹೇಳ್ತಾರೆ, ಬೇರೆಯವರ ಬುದ್ಧಿವಾದಕ್ಕೆ ಕಿವಿಗೊಡುವ ಸದ್ಬುದ್ಧಿ ನಮ್ಮಲ್ಲಿರಬೇಕು ಅಂತ. ಇದರರ್ಥ ಬೇರೆಯವರು ಹೇಳೋದನ್ನ ನಾವು ಕುರುಡಾಗಿ ನಂಬಬೇಕು ಅಂತಲ್ಲ, ಆದರೆ ಅವರು ಹೇಳೋದನ್ನ ಕೇಳಿಸಿಕೊಳ್ಳುವ, ಅದರಲ್ಲಿ ಏನಾದರೂ ಸತ್ಯಾಂಶ ಇದೆಯಾ ಅಂತ ಯೋಚಿಸುವ ಮನಸ್ಸು ನಮಗಿರಬೇಕು. ನಮ್ಮ ಹಿರಿಯರು, ಸ್ನೇಹಿತರು ಅಥವಾ ಹಿತೈಷಿಗಳು ನಮಗೆ ಬುದ್ಧಿವಾದ ಹೇಳಿದಾಗ ಅದು ನಮ್ಮ ಒಳಿತಿಗಾಗಿಯೇ ಇರುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಳಬೇಕು. ಅವರ ಅನುಭವದ ಮಾತುಗಳು ನಮಗೆ ದಾರಿದೀಪವಾಗಬಹುದು. ನಾವು ಮಾಡಬಹುದಾದ ತಪ್ಪುಗಳನ್ನು ತಡೆಯಬಹುದು. ಎಷ್ಟೋ ಅನಾಹುತಗಳಿಂದ ನಮ್ಮನ್ನು ಪಾರು ಮಾಡಬಹುದು. ಆದ್ದರಿಂದ ಇವತ್ತಿನಿಂದ ನಾವು ನಮ್ಮ ಮನಸ್ಸನ್ನ ಸ್ವಲ್ಪ ತೆರೆದಿಡೋಣ, ಬೇರೆಯವರ ಮಾತುಗಳಿಗೂ ಬೆಲೆ ಕೊಡೋಣ. ಅದರಿಂದ ನಮಗೆ ಒಳ್ಳೆಯದಾಗುತ್ತೆ ಅನ್ನೋದ್ರಲ್ಲಿ ಸಂಶಯವಿಲ್ಲ. ಈ ಮಾತುಗಳನ್ನ ಇವತ್ತು ನಮ್ಮ ಮನಸ್ಸಿನಲ್ಲಿಟ್ಟುಕೊಂಡು ನಮ್ಮ ದಿನವನ್ನ ಆರಂಭಿಸೋಣ. ಎಲ್ಲರಿಗೂ ಶುಭ ದಿನ.